ಎಲ್ಲ ಉತ್ತರ ಕರ್ನಾಟಕದ ತಿಂಡಿ ಟ್ರ್ಯಾಕ್ಟರ್ ಅಭಿಮಾನಿಗಳು ಹಾಗೂ ತಿಂಡಿ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆಯ ಅಭಿಮಾನಿಗಳು ಹಾಗೂ ಮಾಲಕರು ಎಲ್ಲ ಫುಲ್ ನಮ್ಮ ಉತ್ತರ ಕರ್ನಾಟಕ ಮಂದಿ ವೇಟ್ ಮಾಡ್ತಾ ಇರುವ ಈ ಇಟ್ನಾಳ್ ಕಣ ಡೇಟ್ ಫಿಕ್ಸ್ ಆಗಿದೆಯಾ? ಹಾಗಾದರೆ ಯಾವ ತಾರೀಕಿನಂದು ಈ ಕಣ ನಡೆಯುತ್ತೆ ಮತ್ತು ಯಾವಾಗಿದೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. Hi hello friends, UK huduga YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹೌದು ಫ್ರೆಂಡ್ಸ್, ಗಜಾನನ ಉತ್ಸವ ನಿಮಿತ್ತವಾಗಿ ಮಾರಾಪುರ್ ತೋಟ್ ಇಟ್ನಾಳ್ ಇವರ ಸಂಯುಕ್ತ ಆಶ್ರಯದಲ್ಲಿ ಏನು ಈ 50 HP tractor ಜಗ್ಗುವ ಟೋಚನ್ ಸ್ಪರ್ಧೆಯನ್ನು ದಿನಾಂಕ 4/9/2025ರಂದು ನಡೆಸ್ತೀವಿ ಅಂತ ಹೇಳಿ ಅವರು ಒಂದು ಪೋಸ್ಟರ್ನ ಬಿಟ್ಟಿದ್ದರು. ಆದರೆ ಈಗ ದಿನಾಂಕ 10, 9, 10 ಆಗ್ತಾ ಬರ್ತಾ ಇದೆ, ಇನ್ನೇ ಯಾವುದೇ ಕಣ ನಡೆಸಿಲ್ಲ. ಈ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಾಗ ನಡೀತಾ ಇರುವ ಸದ್ದು ಮಾಡ್ತಾ ಇರೋದೇನಪ್ಪ ಅಂತಂದರೆ ಈ ಕಣದ ಡೇಟ್ ಫಿಕ್ಸ್ ಆಗಿದೆ. ಒಬ್ಬರು 18/9 ಅಂತ 18/9/2025ರಂದು ಈ ಕಣ ನಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಒಬ್ಬರು 24/9/2025ರಂದು ಈ ಕಣ ನಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ಹಾಗಾದರೆ ಈ ಕಣ ಯಾವಾಗ ನಡೆಯುತ್ತೆ ಮತ್ತು ಡೇಟ್ ಫಿಕ್ಸ್ ಆಗಿದೆಯಾ ಇಲ್ವಾ ಮತ್ತು ಕಮಿಟಿಯವರು ಏನು ಹೇಳಿದ್ದಾರೆ, ಡೇಟ್ ಫಿಕ್ಸ್ ಆಗಿದ್ದರೆ ಈ ಕಣ ಯಾವಾಗ ನಡೀತೆ ಎಂಬುದನ್ನು ಈ ಎಲ್ಲ ಅಪ್ಡೇಟ್ಗಳನ್ನು ನಮ್ಮ ಇವತ್ತಿನ ಈ ವಿಡಿಯೋದಾಗ ನಾವು ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ UK huduga YouTube ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ನಮ್ಮ ಉತ್ತರ ಕರ್ನಾಟಕದ ತಿಂಡಿ ಜನ ವೇಟ್ ಮಾಡ್ತಾ ಇರುವ ಕಣ, ಅತಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇರುವ ಕಣ ಅಂದರೆ ಇದು ನಮ್ಮ ಇಟ್ನಾಳ್ ಮಾರಾಪುರ ತೋಟದ ವಸ್ತಿ ಕಣ. ಇಲ್ಲಿ ಫ್ರೆಂಡ್ಸ್, ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ 50 HP tractor ಜಗ್ಗುವ ಟೋಚನ್ ಸ್ಪರ್ಧೆಯಲ್ಲಿ ಅತಿ ದೊಡ್ಡ ಮಟ್ಟದಲ್ಲಿ ಹಮ್ಮಿಕೊಳ್ಳಲಾದ ಈ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ 4 ಬೈಕ್ಗಳನ್ನು ಇಲ್ಲಿ ಬಹುಮಾನವನ್ನಾಗಿ ಇಟ್ಟಿದ್ದಾರೆ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಈಗ ಈ ಕಣ 4/9/2025ರಂದು ಗಜಾನನ ಉತ್ಸವ ನಿಮಿತ್ತವಾಗಿ ಈ ಕಣ ನಡೆಸ್ತೀವಿ ಅಂತ ಹೇಳಿ ಅವರು ಪೋಸ್ಟರ್ನ ಬಿಟ್ಟಿದ್ರು. ಆದರೆ ಇನ್ನೂ ಯಾವ ರೀತಿ ಕಣ ನಡೆದಿಲ್ಲ. ಮತ್ತು ಈ ಸದ್ಯಕ್ಕೆ ಟ್ರೆಂಡಿಂಗ್ನಲ್ಲಿ ಇರುವ ವಿಷಯ ಏನಂದರೆ, ಒಬ್ಬರು 18ನೇ ತಾರೀಕಿನಂದು ಕಣ ನಡೆಯುತ್ತೆ ಅಂತ ಹೇಳ್ತಿದ್ದಾರೆ, ಒಬ್ಬರು 24ನೇ ತಾರೀಕಿನಂದು ಕಣ ನಡೆಯುತ್ತೆ, ಈ ಇಟ್ನಾಳ್ ಕಣ ನಡೆಯುತ್ತೆ ಅಂತ ಹೇಳ್ತಿದ್ದಾರೆ ಫ್ರೆಂಡ್ಸ್. ಆದರೆ ಕಮಿಟಿಯವರು ಹೇಳಿರುವ ಪ್ರಕಾರ ಈಗ ತಾನೇ ಬೆಡ್ನ ಹಾಕಿದ್ದಾರೆ ಫ್ರೆಂಡ್ಸ್. ಅಂದರೆ ಅಲ್ಲಿ ಇದು ತುಂಬ ದೊಡ್ಡ ಮಟ್ಟದ ಕಣ ಆಗಿದ್ದರಿಂದ ಒಂದು ಜರನೂ ಹೇರುಪೇರ ಅಲ್ಲಾರ್ದಂಗೆ ಜಾಗ ಅಲ್ಲಿ ಇರಬೇಕಾಗುತ್ತೆ ಫ್ರೆಂಡ್ಸ್. ಟ್ರ್ಯಾಕ್ಟರ್ಗಳಿಗೆ ಒಟ್ಟ ಏನೂ ತೊಂದರೆ ಆಗ್ಲಾರ್ದಂಗೆ ಅಲ್ಲಿ ಜಾಗ ಇರಬೇಕಾಗುತ್ತೆ ಮತ್ತು ಹೆಚ್ಚು ಕಡಿಮೆ ಇರಬಾರ್ದಲ್ಲ, ಯಾಕಂದರೆ ಇದು ಕರ್ನಾಟಕದಾಗೆ ದೊಡ್ಡ ಮಟ್ಟದಲ್ಲಿ ಹಮ್ಮಿಕೊಳ್ಳಲಾದ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ. ಈಗ ತಾನೇ ಬೆಡ್ ಹಾಕಿದ್ದೀವಿ, ಇನ್ನೂ ಬೆಡ್ ರೆಡಿ ಆಗ್ತಾ ಇದೆ, ಇನ್ನೂ ಸ್ವಲ್ಪ ಹಸಿ ಇದೆ. ಇನ್ನೂ ಡೇಟ್ ಯಾವುದೇ ಥರನಾಗಿ ಡೇಟ್ನ ಇವರು ನಮ್ಮ ಕಮಿಟಿಯವರು ಫಿಕ್ಸ್ ಮಾಡಿಲ್ಲ ಫ್ರೆಂಡ್ಸ್. ಇದೇ ನಾವು ಸೋಷಿಯಲ್ ಮೀಡ್ಯಾದಲ್ಲಿ ಮತ್ತು ಇನ್ಸ್ಟಾಗ್ರಾಮ್ದಲ್ಲಿ ನೋಡ್ತಾ ಇರುವುದು ಇದು ತುಂಬ ಸುಳ್ಳು ಸುದ್ದಿ ಇದೆ ಫ್ರೆಂಡ್ಸ್. ಇನ್ನೂ ಕಮಿಟಿಯವರು ಯಾವುದೇ ಥರನಾಗಿ ಡೇಟ್ನ ಫಿಕ್ಸ್ ಮಾಡಿಲ್ಲ ಅಂತೆ ಫ್ರೆಂಡ್ಸ್. ಕಮಿಟಿಯವರಿಗೆ ಕೇಳಿರೋ ಪ್ರಕಾರ ನಾವು ಕಮಿಟಿಯವರಿಗೆ ಕೇಳಿ ವಿಡಿಯೋನ ಮಾಡ್ತಾ ಇದ್ದೀವಿ. ಇನ್ನೂ ಯಾವುದೇ ಥರ ಕಮಿಟಿಯವರು ಡೇಟ್ನ ಫಿಕ್ಸ್ ಮಾಡಿಲ್ಲ. ಡೇಟ್ ಫಿಕ್ಸ್ ಮಾಡಿದರೆ ನಾವು ಒಂದು ಪೋಸ್ಟರ್ನ ಬಿಡ್ತೀವಿ ಎಲ್ಲ ಕಡೆ. ಪೋಸ್ಟರ್ನ ಈಗ 4ನೇ ತಾರೀಕಿನಂದು ಹೆಂಗೆ ನಡೀತೆ ಅಂಥೇಳಿ ಮೊದಲೊಂದು ಪೋಸ್ಟರ್ನ ಬಿಟ್ಟಿದ್ರು, ಬಹುಮಾನಗಳು ಅಥವಾ ಮತ್ತು ಯಾವ ತಾರೀಕು ನಡೀತೆ ಅಂಥೇಳಿ. ಆ ಥರನಾಗಿ ನಾವೊಂದು ಪೋಸ್ಟರ್ನ ಆಲ್ಬಮ್ನ ರೆಡಿ ಮಾಡಿ ಬಿಡ್ತೀವಿ ಅಂತ ಕಮಿಟಿಯವರು ಹೇಳಿದ್ದಾರೆ ಫ್ರೆಂಡ್ಸ್. ಇದು ಏನು ಇನ್ಸ್ಟಾಗ್ರಾಮ್ದಲ್ಲಿ ಓಡಾಡ್ತಿರುವ ಸುದ್ದಿಯಪ್ಪ ಅಂತಂದರೆ ಇದು ಸುಳ್ಳು ಸುದ್ದಿ. ಈ ಕಣ ಯಾವಾಗ ನಡಿಬಹುದಪ್ಪ ಅಂತಂದ್ರೆ ಇನ್ನೂ 15 ದಿನ ಅಂತೆ ಫ್ರೆಂಡ್ಸ್. ಅಂದರೆ ಈ ಸೆಪ್ಟೆಂಬರ್ ತಿಂಗಳಿನಲ್ಲಿ ಅಂತೂ ಈ ಕಣ ನಡೆಯೋದು ಯಾವ ಚಾನ್ಸ್ನೂ ಇಲ್ಲ ಫ್ರೆಂಡ್ಸ್. ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳ ಮೊದಲ ವಾರದಲ್ಲಿ ಕಣ ನಡೆಸ್ತೀವಿ ಅಂತ ಕಮಿಟಿಯವರು ಹೇಳಿದ್ದಾರೆ ಫ್ರೆಂಡ್ಸ್. ಇನ್ನೂ ಯಾವುದೇ ಥರನಾಗಿ ಡೇಟ್ನ ಕಮಿಟಿಯವರು ಫಿಕ್ಸ್ ಮಾಡಿಲ್ಲ ಫ್ರೆಂಡ್ಸ್. ಮತ್ತು ಯಾವುದೇ ಸುಳ್ಳು ಸುದ್ದಿಗಳಿಗೆ ನೋಡೋಕೆ ಹೋಗಬೇಡಿ. ಅದು ಇನ್ಸ್ಟಾಗ್ರಾಮ್ದಲ್ಲಿ ಬರ್ತಾ ಇರುವ ಪೋಸ್ಟ್ಗಳು ಮತ್ತು ಇನ್ಸ್ಟಾಗ್ರಾಮ್ದಲ್ಲಿ ವೈರಲ್ ಆಗ್ತಾ ಇದೆ ಡೇಟ್ಗಳು, 24ನೇ ತಾರೀಕಿನಂದು ಡೇಟ್ ಫಿಕ್ಸ್ ಮಾಡಿದ್ದಾರೆ ಅಂಥೇಳಿ. ಯಾವುದೇ ಥರನಾಗಿ ಕಮಿಟಿಯವರು ಇನ್ನೂ ಡೇಟ್ನ ಫಿಕ್ಸ್ ಮಾಡಿಲ್ಲ. ಫಿಕ್ಸ್ ಮಾಡಿದ್ರೆ ಅವರು ಒಂದು ಆಲ್ಬಮ್ನ ಬಿಡ್ತೀವಂತ ಹೇಳಿದ್ದಾರೆ. ಹೌದು ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತು ಇನ್ನೊಂದು ಸುಳ್ಳು ಸುದ್ದಿಗಳನ್ನು ಹಾಕಕ್ಕೆ ಹೋಗಬೇಡ್ರಿ ಫ್ರೆಂಡ್ಸ್, ಯಾಕಂದ್ರೆ ಅಭಿಮಾನಿಗಳು ಕನ್ಫ್ಯೂಸ್ ಆಗಿಬಿಡ್ತಾರೆ. ಸುಳ್ಳು ಸುದ್ದಿಗಳನ್ನು ಹಾಕಕ್ಕೆ ಹೋಗಬೇಡ್ರಿ. ಮತ್ತು ಈ ವಿಡಿಯೋ ನೋಡಿದ ಮೇಲೆ ನಿಮಗೇನಾದರೂ ಅನುಮಾನ ಇತ್ತಪ್ಪ ಅಂತಂದ್ರೆ ಅವ್ರ ನಂಬರ್ಗಳದಾವ, ಆ ನಂಬರ್ಗಳಿಗೆ ಕರೆ ಮಾಡಿ. ಮಿನಿಮಮ್ ಇನ್ನೂ 15 ದಿನ ಮ್ಯಾಗ ಆಗುತ್ತೆ ಅಂತ ಫ್ರೆಂಡ್ಸ್. ಈ ಕಣ 15 ದಿನ ಆದಮೇಲೆ ನಡೆಸ್ತಾರಂತ, ಕ್ಯಾನ್ಸಲ್ ಅಂತೂ ಆಗಿಲ್ಲ. ಈ ಕಣ ಬೆಡ್ನ ರೆಡಿ ಮಾಡಿದ್ದಾರೆ. ಮತ್ತು ಬಹುಮಾನಗಳನ್ನ ವಿಷಯಕ್ಕೆ ಬರೋದಾದರೆ ಅದೇ ಬಹುಮಾನಗಳನ್ನು ಕೊಡ್ತಾರಂತ ಫ್ರೆಂಡ್ಸ್. ಪ್ರಥಮ ಬಹುಮಾನ ರಾಯಲ್ ಎನ್ಫೀಲ್ಡ್ ಬೈಕ್, ದ್ವಿತೀಯ ಬಹುಮಾನ NS Pulsar bike ಹಾಗೂ ತೃತೀಯ ಬಹುಮಾನ ಸ್ಪ್ಲೆಂಡರ್ ಪ್ಲಸ್ ಬೈಕ್ ಹಾಗೂ ಚತುರ್ಥಿಯ ಬಹುಮಾನ HFX ಬೈಕ್ನ ಅದೇ ಬಹುಮಾನವನ್ನು ಕೊಡ್ತಿದ್ದಾರೆ ಅಂತ ಕಮಿಟಿಯವರು ಹೇಳಿದ್ದಾರೆ ಫ್ರೆಂಡ್ಸ್. ಇನ್ನೂ 15 ದಿನ ಮೇಲ್ಗಡೆ ಆದ ನಂತರ ಡೇಟ್ನ ಫಿಕ್ಸ್ ಮಾಡಿ ಬಿಡ್ತೀವಂತ ಹೇಳಿದ್ದಾರೆ ಫ್ರೆಂಡ್ಸ್. ಇದು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Tata, take care, bye bye. ನಾನು ನಿಮ್ಮ UK ಹುಡುಗ, UK ಹುಡುಗ. ಈ ವಿಡಿಯೋ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ ಫ್ರೆಂಡ್ಸ್. ಎಲ್ಲ ಟ್ರ್ಯಾಕ್ಟರ್ ಅಭಿಮಾನಿಗಳಿಗೆ ಗೊತ್ತಾಗಬೇಕು, ಯಾಕಂದರೆ ತುಂಬ ಸುಳ್ಳು ಸುದ್ದಿ ಇನ್ಸ್ಟಾ ಪೇಜ್ಗಳಲ್ಲಿ ಓಡಾಡ್ತಾ ಇದೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Tata, take care, bye bye.